ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಇದು ನೋಡಿ ನಮ್ಮ ಫಾರ್ಮ್ ಹೌಸು. ನಾನಿವತ್ತು ನಮ್ಮ ಫಾರ್ಮ್ ಹೌಸಲ್ಲಾಗಿರುವಂಥ ಪ್ಯಾಷನ್ ಫ್ರೂಟನ್ನು ತೆಗಿಲಿಕ್ಕೆ ಹೋಗ್ತಾ ಇದ್ದೀನಿ. ಸೊ ಇದು ನಾನು ಪ್ರೀವಿಯಸ್ ಆಗಿಯೂ ವೀಡಿಯೋ ಮಾಡಿದ್ದೆ. ಈಗ ಅದರ ಅಪ್ಡೇಟ್ ಏನಿದೆ ಅಂತ ಕಾಣಿಸ್ಲಿಕ್ಕೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಇದು ನೋಡ್ಬೋದು ನೀವು, ಇದು ನಮ್ಮ ಫಾರ್ಮ್ ಹೌಸು. ಇಲ್ಲಿ ಮಳೆಗಾಲ ಹೇಗೆ ಎಲ್ಲ ಚೆನ್ನಾಗಿ ಚಿಗುರ್ಕೊಂಡಿದೆ ನೋಡಿ ಎಲ್ಲ. ನೋಡ್ಬೋದು ನೀವು, ಇದು ನಮ್ಮ ಫ್ಯಾಷನ್ ಫ್ರೂಟ್ ಗಿಡ ಎಷ್ಟೆಲ್ಲ ಆಗಿದೆ ನೋಡ್ಬೋದು ನೀವು. ಈ ಸೈಜಿಂದೆಲ್ಲ ನಿಮಗೆಲ್ಲೂ ನೋಡೋಕ್ಕೆ ಸಿಗೋದಿಲ್ಲ, ಇಷ್ಟೆಲ್ಲ ದೊಡ್ಡ ಸೈಜಿಂದು. ಇದು ಹೊರಗಡೆ ತರಲಿಕ್ಕೆ ಹೋದರೆ ತುಂಬ ಎಕ್ಸ್ಪೆನ್ಸಿವ್ ಇದೆ. ಇದರಲ್ಲಿ ಮೂರ್ನಾಲ್ಕು ಥರದ್ದಿದೆ, ಆದರೆ ನಮ್ಮ ಇದರಲ್ಲಿ ಇದು ಒಂಥರ ಹಸಿರು ಮತ್ತು ಒಂಥರ ಪರ್ಪಲ್ ಕಲರ್ ಮಿಕ್ಸಲ್ಲಿ ಆಗುತ್ತೆ. ಬಾಕಿ ಬೇರೆ ಕಡೆಗೆ ರೆಡ್ಡಲ್ಲಿ ಬರುತ್ತೆ, ಯೆಲ್ಲೋ ಕಲರಲ್ಲಿ ಬರುತ್ತೆ ಫಾರಿನ್ನಲ್ಲಿ. ಇಲ್ಲ ಆಗೋದು ಜಾಸ್ತಿ ಇದೇ ಕಲರು. ಸೊ ಈಗ ನಾವು ತೆಗಿತಾ ಇದ್ದೀವಿ ನೋಡಿ. ಹಂಗೆ ಕಸ ನೋಡಿ. ಸೊ ಇಲ್ಲಿ ಮುಂದ್ಗಡೆಗೆ ಇಲ್ಲಿ ಕೆಂಪು ಕಲರ್ ಆಗ ಮತ್ತು ಪರ್ಪಲ್ ಕಲರ್ ಬರುತ್ತೆ, ಆವಾಗ ಅದನ್ನು ತೆಗಿಬೇಕು. ಈಗ ಅದಷ್ಟು ರೈಪ್ ಆಗಿಲ್ಲ ಅಂದ್ಕೊತೀನಿ ನಾನು. ಸೊ ಆದಷ್ಟು ತೆಗಿತಾ ಇದ್ದಾರೆ. ಸೊ ಈಗ ನಾನು ನಿಮಗೆ ಬಾರ್ಬೆಡಸ್ ಚೆರಿ ಬಗ್ಗೆ ಕಾಣಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಇಲ್ಲಿ ನೋಡಿ, ಮಶ್ರೂಮ್ ಆಗಿದೆ. ಸೊ ಬಾರ್ಬೆಡಸ್ ಚೆರಿ ಬಗ್ಗೆ ನಾನು ನಿಮಗೆ ಹೇಳಲಿಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ನಲ್ವಾ. ಸೊ ಇದು ಸೌತ್ ಆಫ್ರಿಕಾದಲ್ಲಿ ಆಗೋದು, ಇಲ್ಲಿ ಆಗೋದಿಲ್ಲ ಇಂಡಿಯಾದಲ್ಲಿ. ತುಂಬ ಕಡಿಮೆ ಜನ ಬೆಳೆಸೋದು. ಇದೆ ನೋಡಿ ಬಾರ್ಬೆಡಸ್ ಚೆರಿ ಅಂದರೆ. ಇದು ರೆಡ್ ಕಲರಲ್ಲಿರುತ್ತೆ ನೋಡಿ. ಇದು ಒಂದು ಬಾರ್ಬೆಡಸ್ ಚೆರಿ ಹತ್ತತ್ರ ಒಂದು 10ರಿಂದ 12 ಲಿಂಬೆ ಹಣ್ಣಿನಷ್ಟು ವಿಟಮಿನ್ ಸಿ ಇರುತ್ತೆ ಇದರಲ್ಲಿ. ಇದು ದೇಹಕ್ಕೆ ತುಂಬ ಒಳ್ಳೆಯದು. ಇದು ಒಂಥರ ಹುಳಿ, ತುಂಬ ಹುಳಿ ಇರಲ್ಲ, ಲೈಟಾಗಿರುತ್ತೆ ಹುಳಿ. ಆಮೇಲೆ ಚೆನ್ನಾಗಿರುತ್ತೆ ಟೇಸ್ಟಿಗೆ. ಒಂಥರ ಫ್ರೂಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಆದರೆ ಸ್ವೀಟ್ ಇರಲ್ಲ, ಇದು ಸ್ವಲ್ಪ ಹುಳಿ ಹುಳಿ ಥರ ಇರುತ್ತೆ ನೋಡಿ. ತುಂಬ ತುಂಬ ಹೋಗಿದೆ ನಮ್ಮದು, ತುಂಬ ಬಿದ್ದು ಹೋಗಿದೆ. ಅದಾದ ನಂತರ ಇದು ನೋಡಿ, ಬ್ಲ್ಯಾಕ್ ಕಲರ್ ಗ್ವಾವಾ. ಸೊ ಇದು ನೀವು ನೋಡಿರಲ್ಲ, ಬ್ಲ್ಯಾಕ್ ಅಲ್ಲ, ಇದು ಪರ್ಪಲ್ ಕಲರು, ಒಳಗಡೆಯಿಂದ ಪರ್ಪಲ್ ಕಲರು, ಆಮೇಲೆ ಹೊರಗಡೆಯಿಂದ ಬ್ಲ್ಯಾಕ್ ಕಂಡಂಗೆ ಕಾಣುತ್ತೆ. ಸೊ ನೀವೆಲ್ಲೂ ನೋಡಿರೋಕ್ಕೆ ಸಾಧ್ಯನೇ ಇಲ್ಲ ನನ್ನ ಪ್ರಕಾರ. ನಾನು ನಿಮ್ಗೆ ಒಂದು ತೆಗೆದು ಕಾಣಿಸ್ತೀನಿ ನೋಡಿ. ತುಂಬ ಗಾಳಿ ಇದೆ ಇಲ್ಲಿ. ಇಲ್ಲಿ ನೋಡಿ, ಈ ಥರ ಇರುತ್ತೆ. ಇನ್ನೂ ದೊಡ್ಡ ಆಗತ್ತೆ, ಇಷ್ಟಿಷ್ಟು ದೊಡ್ಡ ತನಕ ಆಗತ್ತೆ. ಸೊ ಇದು ತುಂಬ ನಮ್ಮ ಫಾರ್ಮ್ ಹೌಸಲ್ಲಿರೋದು ತುಂಬ ಸ್ಪೆಷಲ್ ಆಗಿರುವಂಥದ್ದು, ಸ್ಪೆಷಲಾಗಿ ಬೇರೆ ಬೇರೆ ಕಡೆ ಸಿಗುವಂಥದ್ದು, ಬೇರೆ ಬೇರೆ ದೇಶಗಳಲ್ಲಿ ಸಿಗುವಂಥದ್ದು ನಾವು ತಂದು ಹಾಕಿದ್ದೀವಿ. ಸೊ ಅದಾದ ನಂತರ ನಾನು ನಿಮಗೆ ಆ್ಯಪಲ್ ಗಿಡವನ್ನು ಕಾಣಿಸ್ತೇನೆ. ನೋಡಿ ಸ್ನೇಹಿತರೆ, ಇದು ನಮ್ಮ ಆ್ಯಪಲ್ ಗಿಡ. ಇದು ನಮ್ಮ ಇದರಲ್ಲಿ ಒಂದು 5ರಿಂದ 6 ಆ್ಯಪಲ್ ಗಿಡಗಳಿವೆ. ಇದು ಆ್ಯಪಲ್ ಗಿಡ. ಇದಕ್ಕಿಂತ ಮೊದಲು ನಾನು ಒಂದು ಇದರ ಅಪ್ಡೇಟ್ ಹಾಕಿದ್ದೇನೆ, ಅದು ಹೂ ಬಿಟ್ಟಿರೋದು. ಬಟ್ ಇದು ನಮ್ಮ ವೆದರಿಗೆ ಇದು ಆಗಿ ಬರ್ತಿಲ್ಲ, ಯಾಕಂತ ಗೊತ್ತಿಲ್ಲ. ಅದು ಚಿಗುರ್ತಾ ಉಂಟು, ಹೂ ಬಿಡ್ತಾ ಉಂಟು, ಬಟ್ ಆ್ಯಪಲ್ ಮಾತ್ರ ಆಗ್ತಾ ಇಲ್ಲ ಇದಕ್ಕೆ. ಗೊತ್ತಿಲ್ಲ, ನೋಡೋಣ ಮುಂದಿನ ದಿನಗಳಲ್ಲಿ ಆಗ್ಬೋದು. ಈಗ ಹಾಗೆ ನಾವು ಇದು ಒಂಥರ ಲೆಮನ್, ಇದು ಸೀಡ್ಲೆಸ್ ಲೆಮನ್ ಅಂತ ನೋಡಿ, ಸೀಡ್ಲೆಸ್ ಲೆಮನ್. ಇದೆಲ್ಲ ವಿಶೇಷವಾದ ಹಣ್ಣುಗಳು. ಇದು ನಮ್ಮ ಭಾರತದಲ್ಲಿ ಸಿಗತ್ತೆ, ಬಟ್ ಹೊರದೇಶಗಳಲ್ಲಿ ತುಂಬ ಬೆಳವಣಿಗೆಯಲ್ಲಿ ಇರುವಂಥದ್ದು, ಇಲ್ಲಿ ತುಂಬ ಕಡಿಮೆ. ಅದಾದ ನಂತರ ತುಂಬ ಇದಿದೆ ನೋಡಿ, ಹಣ್ಣುಗಳ ಗಿಡಗಳಿವೆ. ಬಾಳೆಹಣ್ಣು, ಇದೆಲ್ಲ ಲೋಕಲ್ಲು ಬಾಳೆಹಣ್ಣು, ಚಿಕ್ಕ ಚಿಕ್ಕದು. ಇದು ಬೆಣ್ಣೆ ಹಣ್ಣಿನ ಗಿಡ. ಇದು ನಮ್ಮ ಬೇರೆ ಮನೆಯಲ್ಲಿ ಇರುವಂಥದ್ರಲ್ಲಿ ಆಗಿದೆ. ಇದು ಇನ್ನೂ ಬಿಟ್ಟಿಲ್ಲ, ಇನ್ನು ಚಿಕ್ಕದಿದು. ಇದಕ್ಕಿನ್ನೂ 2 ವರ್ಷ ಅಷ್ಟೇ, ಇನ್ನು ಆಗ್ಬೋದು ಮುಂದಿನ ದಿನಗಳಲ್ಲಿ. ಇದು ನೋಡಿ, ಇದು ದಾಳಿಂಬೆ ಗಿಡ ನಮ್ಮದು. ಇದಕ್ಕೆ ಹೂಗಳು ಬಿಟ್ಟಿದೆ, ಕೆಲವೊಂದು ಹೂಗಳು ತಿಂದುಬಿಟ್ಟಿವೆ ನೋಡಿ, ಹೂಗಳು ಇಲ್ಲಿ ಬಿಡ್ತಾ ಇದೆ. ಸೊ ಇದಕ್ಕಿಂತ ಮೊದಲೇ ಒಂದು ಸಲ ಆಗಿತ್ತು, ಒಂದು 1.5-2 kg ಅಷ್ಟಾಗಿತ್ತು. ಅದು ಅಷ್ಟು ಚೆನ್ನಾಗಿ ಆಗಿರಲಿಲ್ಲ, ಅದು ಹೊಸದಾಗಿರುವಂಥ ಬೆಳೆ ಅಲ್ವಾ, ಅದು ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ. ಈ ಸಲ ನೋಡಬೇಕು ಹೆಂಗೆ ಬರುತ್ತೆ ಅಂತ. ಅದಾದ ನಂತರ ನಮ್ಮ ಇದರಲ್ಲಿ ತುಂಬ ಗಿಡಗಳಿವೆ. ಇದ್ಯಾವುದು? ಇದು ಸ್ಟ್ರಾಬೆರಿ ಗೋವಾ ಅಂತ. ಇದು ಹುಳಿ ಹುಳಿ ಇರುತ್ತೆ. ಇದು ಇನ್ನೊಂದು ಬೇರೆ ಕಡೆ ಇದೆ ನಮ್ಮದು, ಅಲ್ಲಿ ಆಗಿರುವುದನ್ನು ನಾನು ಕಾಣಿಸ್ತೇನೆ. ಇದು ಹೂಗಳು ಬಿಟ್ಟಿದೆ ಈಗ. ಈಗ ಇದರ ಸೀಸನು. ಇದು ವರ್ಷಕ್ಕೆ 2 ಸಲ ಬೀಳುತ್ತೆ. ಇದು ಮಾಡಲಿಕ್ಕಾಗೋದಿಲ್ಲ. ಏನಂತ ಹೇಳಿದ್ರೆ ಮಾರಲಿಕ್ಕೆ ಏನು ಸಾಧ್ಯ ಇಲ್ಲ. ತುಂಬ ಹುಳಿ ಇರುವಂಥದ್ದು, ತುಂಬ ಚಿಕ್ಕದು, ತುಂಬ ಅಂದರೆ ತುಂಬ ಚಿಕ್ಕದು. ಚೆರಿ ಎಷ್ಟು ದೊಡ್ಡ ಇರುತ್ತೆ, ಅದು ತುಂಬ ಚಿಕ್ಕದು, ತುಂಬ ಹುಳಿ ಇರುತ್ತೆ. ಇದನ್ನು ನೀವು ಒಂಥರ ಮನೇಲೇ ಒಂದು ಹೀಗೆ ಅದ್ರ ವಿಟಮಿನ್ ಸಿಗಳಿಂದ ತುಂಬ ಪೊಟ್ಯಾಷಿಯಮ್, ವಿಟಮಿನ್ ಸಿಗಳು ತುಂಬ ಇರುತ್ತೆ. ನೀವು ಇದನ್ನು ಮನೆಯಲ್ಲೇ ಬೆಳೆಸಿ ತಿನ್ಬೋದು. ಅದು ಮಾರಲಿಕ್ಕೆ ವ್ಯವಹಾರ ರೀತಿಯಲ್ಲಿ ಇದು ಉಪಯೋಗಕಾರಿ ಅಲ್ಲ. ನಮ್ಮ ಫಾರ್ಮ್ ಹೌಸಿನ ಮತ್ತು ನಿಮಗೆ ಏನೇನಿದೆ ಅಂತ ಕಾಣಿಸ್ತೀನಿ ನಾನು. ನೋಡಿ ಸ್ನೇಹಿತರೆ, ನಮ್ಮ ಫಾರ್ಮ್ ಹೌಸು. ನಾನು ಹೇಳಿದ್ನಲ್ಲ ಸ್ನೇಹಿತರೆ, ಇದು ಗ್ವಾವಾ ಪರ್ಪಲ್ ಕಲರ್ ಇರುತ್ತೆ ಒಳಗಡೆಯಿಂದ ನೋಡಿ. ನಿಮಗೆ ಅಂಜೂರ ಹಣ್ಣನ್ನು ಕಾಣಿಸ್ತೇನೆ ನಾನು. ಇದು ನೋಡಿ ಅಂಜೂರ ಹಣ್ಣು. ಹಾಗೆ ಇಲ್ಲಿ ನೋಡಿ ಸ್ನೇಹಿತರೆ, ನಾನು ನಿಮಗೀಗ ಬದನೆಕಾಯಿಯನ್ನು ಕಾಣಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ ಬದನೆಕಾಯಿ ತುಂಬ ಆಗಿತ್ತು, ನಾನು ನಿನ್ನೆ ತೆಗೆದಿದ್ದೀನಿ, ಮತ್ತು ಆದರೂ ಇದೆ ಇದಕ್ಕೆ. ನೋಡಿ ಬದನೆಕಾಯಿ, ಇದು ಫ್ರೆಶ್ ಆಗಿ ನಾವು ಬೆಳೆಸ್ತಿರುವಂಥ ಬದನೆಕಾಯಿ, ವಿದೌಟ್ ಎನಿ ಕೆಮಿಕಲ್ ಏನು ಇದು ಹಾಕಿಲ್ಲ ಇದಕ್ಕೆ. ಇದು ನಮ್ಮದು ಫಾರ್ಮ್ ಹೌಸಿನ ಸ್ವಲ್ಪ ಕಾಣಿಸಿದ್ದೀನಿ ನಾನು, ಇನ್ನೂ ಕಡೆ ಬೇರೆ ಕಡೆ ಇದೆ. ಅಲ್ಲಿ ಡ್ರ್ಯಾಗನ್ ಫ್ರೂಟು, ಬೇರೆ ಬೇರೆ ಹಣ್ಣು, ಲಕ್ಷ್ಮಣ್ ಫಲ ಅದು ಇದು ಎಲ್ಲ ಬೆಳೆಸಿದ್ದಾರೆ. ಅದನ್ನು ನಾನು ನಿಮಗೆ ಅಪ್ಡೇಟಲ್ಲಿ ಕಾಣಿಸ್ತೀನಿ ಮುಂದಿನ ವೀಡಿಯೋಗಳಲ್ಲಿ, ಪ್ಲೀಸ್ ನೋಡ್ತಾ ಇರಿ. ಸೊ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು, ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ನಿಮಗೆ ಬೇರೆ ಬೇರೆ ಗಿಡಗಳ ಬಗ್ಗೆ ಮಾಹಿತಿ ಬೇಕಂತ ಹೇಳಿದ್ರೆ ನೀವು ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಹಾಕ್ಬೋದು, ನಾನು ನಿಮಗೆ ಅದರ ಬಗ್ಗೆ ತಿಳಿಸ್ಕೊಡ್ತೀನಿ. ಇನ್ ಕೇಸ್ ಇದು ಆ ಗಿಡ ನಮ್ಮ ಫಾರ್ಮ್ ಹೌಸಲ್ಲಿ ಇದ್ದಿದ್ದರೆ ಆ ಗಿಡನೂ ನಿಮಗೆ ನಾನು ಕಾಣಿಸ್ತೀನಿ, ಆಯಿತಾ? Thank you so much. Keep watching our video. Bye.